ಇಷ್ಟ ಆಗಿದೆ, ತುಂಬ ಇಷ್ಟ ಆಗಿದೆ. ಯಾಕಂದರೆ ನಮ್ಮ ಶಶಿ ಬಿಗ್ ಬಾಸಲ್ಲಿ ಪಾಸ್ ಆಗಿದ್ದಾನೆ ಅನ್ನೋದಕ್ಕಿಂತ ಈಗ ರಾಜ್ ಕರ್ನಾಟಕದಾದ್ಯಂತ ಆಗಿದ್ದಾರೆ, ಇನ್ನು ಮುಂದೆ ಭಾರತಾದ್ಯಂತ ಆಗಬೇಕಂತ ಒಬ್ಬ ರೈತರ ಮಗ ಏನೆಲ್ಲ ಸಾಧಿಸ್ಬೋದು, ಏನೆಲ್ಲ ಮಾಡ್ಬೋದು ಅನ್ನೋದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪ್ರೊಡ್ಯೂಸ್ ಅನ್ನೋದು ತುಂಬ ಕಷ್ಟವಾದ ಕೆಲಸ. ಅದನ್ನು ಮಾಡಿ ಇವತ್ತು ರಿಲೀಸ್ ಮಾಡಿ ಒಂದು ಥಿಯೇಟ್ರಿಗೆ ತರೋದು ಕಾಮನ್ ಮ್ಯಾನ್ ಕೆಲಸನೇ ಅಲ್ಲ. ಅದನ್ನು ಒಬ್ಬ ರೈತರ ಮಗನಾಗಿ ಹುಟ್ಟಿ ಈಗ ಏನೆಲ್ಲ ಸಾಧಿಸ್ಬೋದು, ರೈತರ ಮಕ್ಕಳು ಏನೆಲ್ಲ ಮಾಡ್ಬೋದು, ಯಾವ ರಂಗದಲ್ಲಿ ಹೆಂಗಾದರೂ ಬೆಳೆದು ತೋರಿಸ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಪ್ಪತ್ತು ಹದಿನೈದನೇ ತಾರೀಕು ರಿಲೀಸ್ ಆದಾಗ ನಮ್ಮೆಲ್ಲರ ಸಹಾಯ, ರೈತರ ರೈತರದೇ ಅಲ್ಲ, ಪ್ರತಿಯೊಬ್ಬರು ಸಹಾಯ ಮಾಡಿ ಒಂದು ಹೆಸರನ್ನು ಗಳಿಸ್ಬೇಕು ಅಂತ. ಎಷ್ಟು ಮಾತಕ್ಕಂದರೆ ತುಂಬ ತುಂಬ ಹೆಸರು ಮಾಡಲಿ ಅಂತ ತುಂಬ ಖುಷಿ ಪಡ್ತೀನಿ. ರೈತನಾಗಿ ಬೆಳೆದು ಸಾಧಿಸಿದ್ದಾರೆ ಅಂತ ತುಂಬ ಗೊತ್ತಾಯಿತು. ಮತ್ತು ಬಿಗ್ ಬಾಸಲ್ಲಿ ನಾನು ಗಮನಿಸಿದ್ದೀನಿ, ಎಲ್ಲದರಲ್ಲೂ ಚೆನ್ನಾಗಿ ಮೂಡಿ ಬಂದಿದ್ದಾರೆ. ಹಾಗೇ ನಮ್ಮ ಮಗನಿಗೆ ಇವತ್ತು ದೃಷ್ಟಿ ತೆಗೆದು ಹದಿನೈದನೇ ತಾರೀಕು ಏನು ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತೆ ಅದನ್ನು ಯಶಸ್ಸನ್ನು ಕಂಡು ರಾಜ್ಯಾದ್ಯಂತ ಅಲ್ಲದಿದ್ರೆ ಭಾರತಾದ್ಯಂತ ಒಂದು ಹೆಸರು ಮಾಡಲಿ, ಈ ಪ್ರೊಡ್ಯೂಸನ್ನು ಇನ್ನೂ ಮುಂದೆ ಮಾಡಲಿ, ಇನ್ನೂ ನಾಲ್ಕಾರು ಜನನ ಚಿತ್ರರಂಗಕ್ಕೆ ತರಲಿ ಅಂತ. ಯಾಕಂದರೆ ನಾಟಕ ಅದು ಇದು ಅಂತ ಹೋದಾಗ ಸುಮ್ಮನೆ ಸ ಒಂದು ಮಾತಲ್ಲ, ಆದರೆ ಸಿನಿಮಾ ಮಾಡಿದ್ದಾರೆ ಅಂದರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ನಮ್ಮ ಮಗ, ರೈತರ ಮಗ, ಒಂದು ಕ್ಷೇತ್ರದಲ್ಲೇ ಮೀಸಲಲ್ಲ, ಪ್ರತಿಯೊಂದು ಕ್ಷೇತ್ರಕ್ಕೂ ಸೈ ಅನ್ನೋ ಮಾತನ್ನು ನಮ್ಮ ಶಶಿಗೌಡರು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ, ಕೋಲಾರ, ಬರೀ ರಾಕಿಂಗ್ ಸ್ಟಾರ್ ಅವರು ಹೆಂಗೆ ಹೆಸರು ನಮ್ಮ ಕೋಲಾರ ಡಿಸ್ಟಿಕ್ ಅಂತಂದರು, ಹಾಗೆ ಚಿಕ್ಕಬಳ್ಳಾಪುರ ಕೋಲಾರನ ನಮ್ಮ ಶಶಿಗೌಡ್ರ ಮುಂದೆ ದೇಶಕ್ಕೆ ಒಂದು ಹೊರೆಯನ್ನು ತೋರಿಸ್ಕೊಡ್ತಾರೆ. ಹೆಸರು ಹೇಳಿದ ತಕ್ಷಣ ಆ ಆ ಊರ ಹೌದಾ ಹಾಗನ್ನೋ ಮಟ್ಟಕ್ಕೆ ಬರಲಿ ಅಂತ ತುಂಬ ಆಸೆಯಿಂದ ನಾನು ಅವ್ರಿಗೆ ಆಶೀರ್ವಾದ ಮಾಡ್ತೀನಿ. ನಮ್ಮೆಲ್ಲ ರೈತರ ಕುಟುಂಬವರು ಅವರು ಆಶೀರ್ವಾದ ಮಾಡಲಿ, ಮುಂದೆ ಅವ್ರ ತಂದೆ ತಾಯಿಯವರ ಮಕ್ಕಳು ಎಲ್ಲ ಈ ಸಿನಿಮಾದಲ್ಲಿ ಒಂದು ಹತ್ತಾರು ಜನ ಮಕ್ಕಳನ್ನು ತರಲಿ ಅಂತ ಕೋರ್ಕೊಳ್ತಾ, ಈ ಮೆಹಬೂಬಾ ಅಂದರೆ ತುಂಬ ಇಷ್ಟ ರೀ ನನಗೆ. ಮೆಹಬೂಬಾ ಸಿನಿಮಾ ಆಗಲಿ, ಮೆಹಬೂಬಾ ಹಾಡು, ಅದಕ್ಕೊಂದು ತುಂಬ ವಿಶೇಷವಾದ ಹೆಸರಿದೆ, ಅದನ್ನು ಹಾಗೆ ಮುಂದುವರಿಸಲಿ ಅಂತ ನಾನು ಕೇಳ್ಕೊಳ್ತಾ, ಈ ಸಿನಿಮಾ ಹದಿನೈದನೇ ತಾರೀಕು ಒಳ್ಳೆ ಫಲಿತಾಂಶನ ಕೊಟ್ಟು ಅವ್ರ ಭವಿಷ್ಯ ಬಂಗಾರ ಮಾಡಲಿ ಅಂತ ಕೇಳ್ಕೊತೀನಿ. ಇಷ್ಟೊತ್ತು ಮಾತಾಡೋಕ್ಕೆ ನಾನು.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.